ಆಗ್ಲೇಬೇಕು, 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 ಆಗ್ಲೇಬೇಕು. ದರ್ಶನ್ಗೆ, ದರ್ಶನ್ಗೆ, ಚಿತ್ರನಟ ದರ್ಶನ್ಗೆ.
ಕೊಲೆಗಡುಕ ದರ್ಶನ್ಗೆ, ಕೊಲೆಗಡುಕ ದರ್ಶನ್ಗೆ, ಕುಡುಕ ಕುಡುಕ ದರ್ಶನ್ಗೆ.
ದರ್ಶನ್ ಗ್ಯಾಂಗ್ಗೆ ಧಿಕ್ಕಾರ, ಧಿಕ್ಕಾರ. ಲಜ್ಜೆಗೆಟ್ಟ ಹೆಣ್ಣು ಪವಿತ್ರ ಗೌಡಗೆ, ಲಜ್ಜೆಗೆಟ್ಟ ಹೆಣ್ಣು ಪವಿತ್ರ ಗೌಡಗೆ, ಕುಡುಕ ದರ್ಶನ್ಗೆ.
ಈ ಚಿತ್ರನಟ ದರ್ಶನ್ ಇವರ ಮೇಲೆ ಹಲವಾರು ಕೇಸ್ಗಳಿವೆ. ಇದು ಹೊಸದೇನಲ್ಲ. ಬಹುಶಃ ಇವತ್ತು CCTV ಅಂತ ತಾಂತ್ರಿಕ ತಂತ್ರಜ್ಞಾನ ನಮಗೆ ಅಥವಾ ಪೊಲೀಸರಿಗೆ ಆಗಲಿ, ಪೊಲೀಸ್ ಇಲಾಖೆಗೆ ಆಗಲಿ ಇವತ್ತಿಂದ ಹೋಗಿದ್ರೆ ಬಹುಶಃ ಈ ನರರೂಪಿ ರಾಕ್ಷಸರು ಇವತ್ತು ಇದರಿಂದ ಪಾರಾಗ್ತಾ ಇದ್ರು. ಆದರೆ ಕರ್ನಾಟಕ ಪೊಲೀಸ್ ಅಂದ್ರೆ ಹೆಸರುವಾಸಿ. ಈ ಪ್ರಕರಣದಲ್ಲಿ ಆ ಒಂದು ತನಿಖಾ ತಂಡದ ನಾಯಕರಾದ ಗಿರೀಶ್ ಅಧಿಕಾರಿ ಬಹಳ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ನಿಜಕ್ಕೂ ಶ್ಲಾಘನೀಯವಾದಂತ ಒಂದು ಕಾರ್ಯವನ್ನ ಮಾಡಿದೆ. ಅದಕ್ಕೆ ಕಾರಣ ತಂತ್ರಜ್ಞಾನ, CCTV. ಅವರು ಮಾಡಿರ್ತಕ್ಕಂಥ ಕಾರ್ಯ ಬಹಳ ಮೆಚ್ಚುವಂಥದ್ದು. ಕ್ಷಣ ಕ್ಷಣಕ್ಕೂ, ನಿಮಿಷ ನಿಮಿಷಕ್ಕೂ ಸಹ ಯಾವುದೇ ಒಂದು ಸಣ್ಣ ನಿಮಿಷಗಳನ್ನು ಸಹ ಅವರು ವ್ಯರ್ಥ ಮಾಡದೆ ಈ ಆರೋಪಿಗಳನ್ನ ಎಡೆಮುರಿ ಕಟ್ಟಿದ್ದಾರೆ. ಅದಕ್ಕಾಗಿ ನಾನು ಕರ್ನಾಟಕ ಪೊಲೀಸ್ಗೆ ನಾನು ಕೃತಜ್ಞತೆ ಹಾಗೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ ಏನು ಈ ದರ್ಶನ್ ಅಂತಕ್ಕಂಥ ಒಬ್ಬ ನರರೂಪಿ ರಾಕ್ಷಸ ಬರ್ಬರವಾಗಿ, ಒಬ್ಬ ಮನುಷ್ಯ ಅಂತಂದ್ರೆ ಏನು, ಮನುಷ್ಯನನ್ನ ಈ ರೀತಿ ಒಂದು ಬರ್ಬರವಾಗಿ ಯಾರು ಸಹ ಅದನ್ನು ನೋಡಿದ್ರೆ ಭೀಕರ, ಅಷ್ಟೊಂದು ರೀತಿನಲ್ಲಿ ಅವರು ಅಮಾನುಷವಾಗಿ ಕೊಂದಿರ್ತಕ್ಕಂಥ ಈ ನರರೂಪಿ ರಾಕ್ಷಸಗಳಿಗೆ ಯಾವುದೇ IPC section ನಲ್ಲಿ.